ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು ಆ, ಗ- ಬಂಧನದಲ್ಲಿ ಇಟ್ಟಿದ್ದೀರಾ, ಗೃಹ ಬಂಧನ?
ಫ್ಯಾಮಿಲಿಗೆ ಟೈಮ್ ಕೊಟ್ಟಿರೋದು ಭಾಳ. ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬಿಡಿ ಅಂತ ಹೇಳಿ. ಈ ಸಮಾಜ ನಮ್ಮ ಫ್ಯಾಮಿಲಿ.
ಫಿಫ್ಟಿ ಪರ್ಸೆಂಟು ರಾಜಕಾರಣದಲ್ಲಿ ಸಾಮಾಜಿಕ ಕಾಳಜಿ ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿದಂಥವ್ರು. ತಾವು ಯಾವತ್ತಾದರೂ ತಮ್ಮ ಫ್ಯಾಮ್ಲಿ ಜೊತೆ ಏನಾದರೂ ಸ್ವಲ್ಪ ಕೂತ್ಕೊಂಡು ಎಂಜಾಯ್ ಮಾಡ್ತೀರಾ, ಅಥವಾ ಬೆಳಗ್ಗೆ ಆದರೆ ಅತೀಕ್ ಸರ್ ಬರ್ತಾರೆ, ಆಮೇಲೆ ನಾವೆಲ್ಲ ಬಂದು ಕೂತ್ಕೊಳ್ತೀವಿ, ಬರೀ ಇದೇ ಜೀವನ ಆಗೋಯ್ತಾ ಸರ್? ಏನು ಸ್ವಲ್ಪ ಫ್ಯಾಮ್ಲಿಗೂ ಟೈಮ್ ಕೊಡ್ತೀರಾ ಸರ್ ತಾವು?
ಫ್ಯಾಮಿಲಿಗೆ ಟೈಮ್ ಕೊಟ್ಟಿರೋದು ಭಾಳ ಕಡಿಮೆ.
ಸರ್ ಹಾಗೆ ಯಾಕೆ ಸರ್?
ಯಾಕೆ ಅಂತಂದರೆ ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿರುವಾಗ ಫ್ಯಾಮಿಲಿ ಇಡೀ ಸಮಾಜ ನಮ್ಮ ಫ್ಯಾಮಿಲಿ.
ಸರ್ ಒಪ್ಕೊಂಡು ಯಾವಾಗ ನಿಮ್ಮದು ಒಂದು ಬುಕ್ ಬರಿಬೇಕಾಗತ್ತೆ ಸರ್ ಹಾಗಾದ್ರೆ.
ನಮ್ಮ ವೈಯಕ್ತಿಕ ವೈಯಕ್ತಿಕ ಮಾಡಿಕೊಡಬಾರ್ದು ಅಂತಲ್ಲ, ಹಾಗಂತೇಳಿ ಕೊಡಲೇಬಾರ್ದು ಅಂತ ನಾನು ಹೇಳಕ್ಕೆ ಹೋಗಲ್ಲ.
ಹಾಂ
ಬಟ್ ಸಮಯ ಸಿಕ್ಕೋದಿಲ್ಲ ಕೊಡಲಿಕ್ಕೆ. ಸೊ ಹಂಗಾಗಿ ತೊಂದರೆ ಆಗ್ತದೆ. ಸಿ ಅದಕ್ಕೆ ಲೋಕಿ ಅವರು ಏನು ಹೇಳ್ತಿದ್ರು ಗೊತ್ತಾ, ನೀವು ಒಳ್ಳೆ ಸಾರ್ವಜನಿಕ ವ್ಯಕ್ತಿ ಆಗ್ಬೇಕಾದ್ರೆ, ರಾಜಕಾರಣಿ ಆಗ್ಬೇಕಾದ್ರೆ ಮದುವೆ ಆಗಬಿಡಿ ಅಂತ ಹೇಳ್ತೀವಿ. ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೋಬೇಕು ಅನ್ನೋದಾದರೆ ಸಮಾಜಕ್ಕೆ ಮದುವೆ ಆಗಬಾರ್ದು ಅಂತ.
ಸರ್ ಒಮ್ಮೆ ಆದರೂ ಸರ್ ತಮ್ಮ ಧರ್ಮಪತ್ನಿಯವ್ರನ್ನ ಒಮ್ಮೆ ಆದರೂ ನಮಗೆ ಪರಿಚಯ ಮಾಡಿಸ್ಕೊಡಿ ಸರ್. ಒಮ್ಮೆ ಆದರೂ ಅವ್ರನ್ನ ನೋಡ್ಬೇಕು ಅಂತ ಅಭಿಲಾಷೆ ಇದೆ. ಯಾಕಂದ್ರೆ ತಾವು ಬಸ್ ತಾವು ಬಸವಣ್ಣನವರ ತತ್ವದಲ್ಲಿ ಪಾಲನೆ ಮಾಡ್ತೀರಾ, ತಾವು ಸಾಮಾಜಿಕ ಸೇವೆನೇ ಕಾಯಕವೇ ಕೈಲಾಸ ಅಂತ.
ನಾವೆಲ್ಲರಿಗೂ ಎಲ್ಲರಿಗೂ ಸರ್, ಎಲ್ಲ ಎಮ್ ಎಲ್ ಕೂಡ ಬೇಡಿಕೆ.
ತಮ್ಮ ಧರ್ಮಪತ್ನಿಯವ್ರ ಬಗ್ಗೆ ನಾನು ಕೇಳಿದ್ದೀನಿ, ಅವ್ರು ತುಂಬಾ ದೈವಿ ಭಕ್ತರು ಅಂತ. ನಾವು ಅವ್ರನ್ನ ನೋಡ್ಲೇ ಇಲ್ಲ ಸರ್, ಒಮ್ಮೆ ಆದ್ರೂ ಅವಕಾಶ ಮಾಡಿಕೊಡಿ ಸರ್.
ಅಲ್ಲ, ಯಾಕೆ ಸರ್ ನಿಮ್ಮ ಹೋಮ್ ಮಿನಿಸ್ಟರ್ನ ಯಾಕೆ ನೀವು ಆ, ಗ- ಬಂಧನದಲ್ಲಿ ಇಟ್ಟಿದ್ದೀರಾ, ಗೃಹ ಬಂಧನದಲ್ಲಿ?
ಮಾಡಿಕೊಡ್ತೀರಾ?
Home minister should be powerful, is always powerful. ನಮ್ಮ ಹೋಮ್ ಮಿನಿಸ್ಟರ್ಸ್ ಎಲ್ಲ ನಮಗೆ.
ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅವ್ರಿಗೆ. ಈಗ ಅವ್ರು ಎಲ್ಲಿ ಹೋಗಕ್ಕೆ ಬರೋಕ್ಕೆ, ದೇವಸ್ಥಾನ ಪೂಜೆ ಮಾಡೋಕ್ಕೆ.
ಅಲ್ಲ, ಒಮ್ಮೆ ಭೇಟಿ ಮಾಡಿಸಿ ಸರ್.
ಈಗ ನಾನು ಅದಕ್ಕೆ ಅಂತದು ಸ್ವೇರಿಂಗ್ ಇನ್ ಸೆರ್ಮನಿಗೆ ಬಾ ಅಂತ ಬರಲೇ ಇಲ್ಲ. ಏನು ಮಾಡೋಕ್ಕಾಗತ್ತೆ? How can I force to come? ಇಲ್ಲ ಇಲ್ಲ, ನಾ ಬಾ ಅಂತ ಕರೆದ್ರು ಬರಲಿಲ್ಲ.
ನೀವು ಒತ್ತಾಯ ಮಾಡಿದ್ರೆ ಬರ್ತೇವೆ.
ನೀವು ಯಾವತ್ತೂ ಕರ್ಕೊಂಡೋಗಿ ಅಭ್ಯಾಸ ಮಾಡಿಲ್ಲ,
ಅಲ್ಲ, ಅಫ್ಕೋರ್ಸ್ ಮೊದಲಿನಿಂದ ಅಭ್ಯಾಸ ಇಲ್ಲ.
ಮೊದಲಿಂದ ಅಭ್ಯಾಸ ಮಾಡ್ಕೊಂಡಿಲ್ಲ, ಮಾಡಿಲ್ಲ ಸರ್, ಮೊದಲಿಂದ ಅಭ್ಯಾಸ ಮಾಡಿಲ್ಲ.
ಯಾಕೆಂತಂದರೆ ನಾನು ಮದುವೆ ಮದುವೆ ಎಪ್ಪತ್ತೇಳರಲ್ಲಿ ಆದೆ. ಮದುವೆ ಆದ ತಕ್ಷಣ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ. ಸೊ ಹಂಗಾಗಿ ರಾಜಕೀಯಕ್ಕೆ ಹೆಚ್ಚು ಸಮಯ ಕೊಡ್ತಕ್ಕಂಥದ್ದು ಮೊದಲಿಂದ ಬೆಳಕು ಬಂದ್ಬಿಡ್ತು. ಸೊ ಇದು ಹಿಂಗೆ
ಪಾಲಿಟಿಷಿಯನ್ಸ್ಗೆ ಒಂದೊಂದು ಪ್ರಾಬ್ಲಮ್ ಗೊತ್ತಿ ನಾನು.
ಮನೆಗೆ ಕೊಡೋಕ್ಕೆ ಟೈಮ್ ಕೊಡೋಕ್ಕಾಗಲ್ಲ, ಕಷ್ಟ ಇದೆ.
ನಾನು ಟೈಮೇ ಕೊಡಕ್ಕಾಗ್ತದೆ
ಒಮ್ಮೆ ಆದ್ರೂ ಪರಿಚಯ ಮಾಡಿಸ್ಕೊಡಿ.
ಈಗ ನಾನು ಅನೇಕ ಸಾರಿ ಲೇಟಾಗಿ ಬರ್ತೀನಿ, ನಾವು ಹೋಗಿ ಬರೋದ್ರಷ್ಟರೊಳಗಡೆ ಮಲಗಿಬಿಟ್ಟಿರ್ತಾರೆ.
ಸರ್. ಈಗ ಆಯ್ತು, ಈಗ ಲಕ್ಷ್ಮಿಯನ್ನ ಕೇಳ್ತಾ ಇದ್ರೆ ಒಂದು ಊಟಕ್ಕೆ ಕರೀರಿ, ನಾವು ಬೇಕಾದ್ರೆ
ಎಲ್ಲರೂ ಕೊಟ್ಟು ನಮ್ದು ನಮ್ಗೆ ಊಟಕ್ಕೆ ಮಾಡಿಸಿ ಒಂದು ಪರಿಚಯ ಮಾಡಿಕೊಡಿ ಸರ್ ನಮ್ಮನ್ನೆಲ್ಲ.
ಒಮ್ಮೆ ಒಮ್ಮೆ ಆದ್ರೂ
ಕರ್ಕೊಂಡ್ ಬರ್ತೀವಿ ನಾವು, ಪರಿಚಯ ಮಾಡ್ಕೊಳ್ಳಿ.
ಪರಿಚಯ ಮಾಡಿಸ್ಕೊಡಿ ಸರ್ ನಮ್ಮನ್ನೆಲ್ಲ.
ಒಮ್ಮೆ ಭವಿಷ್ಯದಲ್ಲಿ ಒಮ್ಮೆ ಆದ್ರೂ ಪರಿಚಯ ಮಾಡ್ಕೊಡಿ ಸರ್.
ನಾವು ಅಮ್ಮ ಅವ್ರು ನೋಡ್ಬೇಕಂತ ತಾನೆ, ಅಮ್ಮ ಅವ್ರು ನೋಡ್ಬೇಕಂತ
ಕೇಳಿ ನೋಡ್ತೀನಿ.
ನೋಡೋದಲ್ಲ,
ಸ್ಪೆಷಲ್ ರಿಕ್ವೆಸ್ಟ್.
ಒಂದು ಮಾತಾಡಿ ಒಂದು ಊಟಕ್ಕೆ ಊಟಕ್ಕೆ ಕರ್ದ್ಬಿಡಿ ಸರ್, ನಾವೆಲ್ಲ ಬರ್ತೀವಿ.
ಮಾತಾಡಿ ಏನು ಅವರ ಕುಶಲ ವಿಚಾರಿಸ್ಕೊಳ್ಳಿ.